ಆತ್ಮೀಯರೇ, ಈ ಒಂದು ಭಾಗದಲ್ಲಿ SSLC ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಅಥವಾ ಸ್ವರೂಪದ ಕುರಿತು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಇದನ್ನು ತಯಾರಿಸಿರುವಂಥವರು ಆತ್ಮೀಯರು ಸಂಪನ್ಮೂಲ ಶಿಕ್ಷಕರಾದ ಶ್ರೀ MR Kumbar ಸರು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮೊದಲಿಗೆ ನೋಡ್ತಾ ಇದ್ದೀವಿ ಈ PDFನಲ್ಲಿ ಕವರ್ ಆಗಿರುವಂಥ ಮಾಹಿತಿಯನ್ನು ಗಮನಿಸಿದಾಗ ಮುಖ್ಯಾಂಶವಾರು ಅಂಕಗಳ ಹಂಚಿಕೆ, ಉದ್ದಿಷ್ಟವಾರು ಅಂಕಗಳ ಹಂಚಿಕೆ, ಪ್ರಶ್ನೆಗಳ ವಿಧವಾರು ಹಂಚಿಕೆ, ಕಠಿಣತೆಯ ಮಟ್ಟವಾರು ಹಂಚಿಕೆ ಮತ್ತು ಆಂತರಿಕ ಆಯ್ಕೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಇಲ್ಲಿ ಕವರ್ ಮಾಡಲಾಗಿದೆ. ಥೀಮ್ಸ್ ಅಥವಾ ಕೆಲವೊಂದಿಷ್ಟು ಮುಖ್ಯಾಂಶಗಳನ್ನು ಗಮನಿಸಿದಾಗ ನಮ್ಮ SSLCಯಲ್ಲಿ ಬರುವಂಥ ಟೋಟಲ್ 16 ಚಾಪ್ಟರ್ಸನ್ನು ಈ 5 ವಿಭಾಗದಡಿಯಲ್ಲಿ ನಾವು ವರ್ಗೀಕರಿಸಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಮೊದಲಿಗೆ ನಿತ್ಯ ಜೀವನದಲ್ಲಿ ಪದಾರ್ಥಗಳು, ನೆಕ್ಸ್ಟ್ ಜೀವ ಜಗತ್ತು, ನೈಸರ್ಗಿಕ ವಿದ್ಯಮಾನಗಳು, ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ, ನೈಸರ್ಗಿಕ ಸಂಪನ್ಮೂಲಗಳು. ಇನ್ನು ನಿತ್ಯ ಜೀವನದಲ್ಲಿ ಪದಾರ್ಥಗಳು ಈ ವಿಭಾಗದಡಿಯಲ್ಲಿ ಬರುವಂತಹ ಚಾಪ್ಟರ್ಸನ್ನು ಗಮನಿಸಿದಾಗ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಧಾತುಗಳ ಆವರ್ತನೀಯ ವರ್ಗೀಕರಣ, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. 25 ಅಂಕಗಳು ಬರುವಂತಹ ಸಾಧ್ಯತೆ ಇದರಲ್ಲಿ ನಾವು ನೋಡಬಹುದು. ಅದೇ ರೀತಿ ಜೀವ ಜಗತ್ತು ವಿಭಾಗದಡಿಯಲ್ಲಿ ಈ ಥೀಮ್ನಡಿಯಲ್ಲಿ ಬರುವಂತಹ ಚಾಪ್ಟರ್ಸ್ ನೋಡ್ತಾ ಇದ್ದೀರಿ. ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅನುವಂಶೀಯತೆ ಮತ್ತು ಜೀವ ವಿಕಾಸ. 22 ಅಂಕಗಳು ಬರುವಂತಹ ಸಾಧ್ಯತೆ ಈ ವಿಭಾಗದಲ್ಲಿ ಇರಬಹುದು. ನೆಕ್ಸ್ಟ್ ಮುಂದಿನ ಒಂದು ಥೀಮು ನೈಸರ್ಗಿಕ ವಿದ್ಯಮಾನಗಳು. ಇದರಡಿಯಲ್ಲಿ ಬರುವಂತಹ ಅಧ್ಯಾಯಗಳನ್ನು ನೋಡ್ತಾ ಇದ್ದೀರಿ. ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. 12 ಅಂಕಗಳನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಈ ವಿಭಾಗದಡಿಯಲ್ಲಿ. ನೆಕ್ಸ್ಟ್ ಮುಂದಿನ ಥೀಮ್ ನೋಡ್ತಾ ಇದ್ದೀರಿ, ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ. ಇದರಲ್ಲಿ ಬರುವಂತಹ ಚಾಪ್ಟರ್ಸ್ ನೋಡ್ತಾ ಇದ್ದೀರಿ. ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, 13 ಅಂಕಗಳು ಬರಬಹುದು ಸಾಧ್ಯತೆ ಇದೆ. ನೆಕ್ಸ್ಟ್ ನೈಸರ್ಗಿಕ ಸಂಪನ್ಮೂಲಗಳು ಥೀಮ್ ನಡಿಯಲ್ಲಿ ನೋಡ್ತಾ ಇದ್ದೀರಿ ಚಾಪ್ಟರ್ಸ್. ಇದರಲ್ಲಿ ಶಕ್ತಿಯ ಆಕಾರಗಳು, ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ, ನಮ್ಮ ಪರಿಸರ. ಇಲ್ಲಿ 8 ಅಂಕಗಳು ಇದರಲ್ಲಿ ಬರುವಂತಹ ಈ ಥೀಮ್ ನಡಿಯಲ್ಲಿ ಬರುವಂತಹ ಸಾಧ್ಯತೆ ಇರ್ತಾ ಇದೆ. ಇನ್ನು ಪ್ರಶ್ನೆಗಳ ವಿಧ ಅಥವಾ ಅಂಕಗಳ ಹಂಚಿಕೆಯನ್ನು ಗಮನಿಸಿದಾಗ ಪ್ರಶ್ನೆಗಳ ವಿಧಗಳನ್ನು ನೋಡ್ತಾ ಇದ್ದೀರಿ. ಬಹು ಆಯ್ಕೆ ಪ್ರಶ್ನೆಗಳು ಒಂದು ಅಂಕಕ್ಕೆ ಸಂಬಂಧಪಟ್ಟಂತೆ 8 ಪ್ರಶ್ನೆಗಳು ಇರ್ತಾ ಇದ್ದಾವೆ. ಅಂಕಗಳು ಟೋಟಲ್ 8 ಅಂಕಗಳು ಇಲ್ಲಿ ಇರುತ್ತವೆ. ಅದೇ ರೀತಿ ಅತಿ ಕಿರು ಉತ್ತರ 1 ಅಂಕದ್ದು 8 ಪ್ರಶ್ನೆಗಳು 8 ಅಂಕ ಇರ್ತಾ ಇದ್ದಾವೆ. ಕಿರು ಉತ್ತರ 2 ಅಂಕದ್ದು 8 ಪ್ರಶ್ನೆಗಳು 16 ಅಂಕಗಳು ಇರ್ತಾ ಇದ್ದಾವೆ. ದೀರ್ಘ ಉತ್ತರ 3 ಅಂಕದ್ದು 9 ಪ್ರಶ್ನೆಗಳು 27 ಮಾರ್ಕ್ಸ್.
ದೀರ್ಘ ಉತ್ತರ 4 ಅಂಕದ್ದು 4 ಪ್ರಶ್ನೆಗಳು 16 ಅಂಕಗಳು. ದೀರ್ಘ ಉತ್ತರ 5 ಅಂಕದ್ದು ಒಂದು ಪ್ರಶ್ನೆ, ಇದಕ್ಕೆ 5 ಅಂಕ ಇರ್ತಾ ಇದೆ. ಟೋಟಲ್ 38 ಪ್ರಶ್ನೆಗಳು ಹಾಗೂ 80 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ತಾ ಇದ್ದೀವಿ. ಕಠಿಣತೆಯ ಮಟ್ಟಕ್ಕೆ ಅಂಕಗಳ ಹಂಚಿಕೆಯನ್ನು ನೋಡ್ತಾ ಇದ್ದೀರಿ. ಕಠಿಣತೆಯ ಮಟ್ಟ ಸುಲಭ 24 ಅಂಕಗಳು, ಶೇಕಡಾವಾರು ಗಮನಿಸಿದಾಗ 30%. ಅದೇ ರೀತಿ ಸಾಧಾರಣ ಪ್ರಶ್ನೆಗಳನ್ನು ಗಮನಿಸಿದಾಗ 40 ಅಂಕಗಳು 50%. ಹಾಗೆಯೇ ಕಠಿಣ ಪ್ರಶ್ನೆಗಳನ್ನು ಇಲ್ಲಿ ನಾವು ನೋಡ್ತಾ ಇದ್ದೀವಿ, 16 ಅಂಕಗಳು 20%. ಟೋಟಲ್ 80 ಅಂಕದ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಆಂತರಿಕ ಆಯ್ಕೆಗೆ ಸಂಬಂಧಪಟ್ಟಂತೆ ಗಮನಿಸ್ಬೋದು. ಒಟ್ಟು 20 ಅಂಕಗಳಿಗೆ ಆಂತರಿಕ ಆಯ್ಕೆಯ ಪ್ರಶ್ನೆಗಳು ಇರ್ತಾ ಇದ್ದಾವೆ. 2 ಅಂಕದ 2 ಪ್ರಶ್ನೆಗಳು 4 ಮಾರ್ಕ್ಸು, 3 ಅಂಕದ 4 ಪ್ರಶ್ನೆಗಳು 12 ಅಂಕಗಳು, 4 ಅಂಕದ ಒಂದು ಪ್ರಶ್ನೆ 4 ಅಂಕಗಳು. ಅದೇ ರೀತಿ ನೋಡ್ತಾ ಇದ್ದೀರಿ ಇಲ್ಲಿ ಆಂತರಿಕ ಆಯ್ಕೆಯ ಪ್ರಶ್ನೆಗಳು ಒಂದೇ ಮುಖ್ಯಾಂಶಕ್ಕೆ ಸಂಬಂಧಿಸಿದಂತೆ ಇರ್ತಾ ಇದ್ದಾವೆ. ಅದೇ ರೀತಿ ಗಮನಿಸಬೇಕಾಗಿರುವಂಥ ಅಂಶಗಳನ್ನು ನೋಡ್ತಾ ಇದ್ದೀರಿ. ಚಿತ್ರಗಳನ್ನು ಬಿಡಿಸುವಗಳಲ್ಲದೇ ಚಿತ್ರಾಧಾರಿತ ಪ್ರಶ್ನೆಗಳು ಕೂಡ ಇರ್ತಾ ಇದ್ದಾವೆ. ಅದೇ ರೀತಿ ನೀಡಲಾದ ಪಟ್ಟಿಯಲ್ಲಿನ ಚಿತ್ರಗಳನ್ನು ಅಷ್ಟೇ ಬಿಡಿಸಲು ಕೇಳಲಾಗ್ತಾ ಇದೆ. ವಿಜ್ಞಾನ ವಿಷಯದ ಟೆಕ್ಸ್ಟ್ ಬುಕ್ನಲ್ಲಿ ಬರುವಂತಹ ಪ್ರಮುಖ ಚಿತ್ರಗಳೇನಿರ್ತಾ ಇದ್ದಾವೆ ಅವುಗಳನ್ನೇ ಬಿಡಿಸಲಿಕ್ಕೆ ಕೇಳಲಾಗ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆಯೇ ನಿಮಗಿದು ಗೊತ್ತೇ, ಹೆಚ್ಚಿನ ತಿಳುವಳಿಕೆಗಾಗಿ ಇಂಥ ಬಾಕ್ಸ್ನಲ್ಲಿರುವಂಥ ವಿಷಯಗಳ ಬಗ್ಗೆ ಪ್ರಶ್ನೆಗಳಿರುವುದಿಲ್ಲ. ಆದರೆ ಬಾಕ್ಸ್ನಲ್ಲಿ ಚಟುವಟಿಕೆಗಳನ್ನು, ಪ್ರಯೋಗಗಳನ್ನು ನೀಡಿದ್ದು ಅಲ್ಲೇ ನೋಡ್ತಾ ಇದ್ದೀರಿ. ಅವುಗಳ ಮಾಹಿತಿ ಪಠ್ಯಪುಸ್ತಕದಲ್ಲಿ ಮುಂದುವರೆದಿದ್ದರೆ ಆ ವಿಷಯಗಳ ಬಗ್ಗೆ ಪ್ರಶ್ನೆಗಳು ಬರಬಹುದು ಅಂತ ಇಲ್ಲಿ ಬರೆದಿದ್ದನ್ನು ಗಮನಿಸಬಹುದು. ಹಾಗೆಯೇ SSLC ವಾರ್ಷಿಕ ಪರೀಕ್ಷೆ 2022-23ರ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಅಂಕಗಳು ಅಲ್ಲಿ ಯಾವ್ಯಾವ ವಿಭಾಗಕ್ಕೆ ಎಷ್ಟು ಬಂದಿದ್ದು ಅನ್ನುವಂಥದ್ದನ್ನು ನಾವು ಸ್ವಲ್ಪ ಗಮನಿಸಿದಾಗ, ಭಾಗ 1 ಭೌತಶಾಸ್ತ್ರ 28 ಅಂಕಗಳು, ಭಾಗ 2 ರಸಾಯನಶಾಸ್ತ್ರ 25 ಅಂಕಗಳು, ಭಾಗ 3 ಜೀವಶಾಸ್ತ್ರ 27 ಅಂಕಗಳು, ಟೋಟಲ್ 80 ಮಾರ್ಕ್ಸ್ ನಾವಿಲ್ಲಿ ನೋಡ್ತಾ ಇದ್ದೀರಿ. ಹಾಗೆಯೇ ಪ್ರಶ್ನೆ ಪತ್ರಿಕೆ ವಿಭಾಗವಾರು ಅಂಕ ಹಂಚಿಕೆ ನಾವಿಲ್ಲಿ ಗಮನಿಸಿದಾಗ, ಒಂದು ವೇಳೆ 5 ಅಂಕದ ಪ್ರಶ್ನೆ ಭೌತಶಾಸ್ತ್ರದಿಂದ ಬಂದಿದ್ದೇ ಆದಲ್ಲಿ ನಾವಿಲ್ಲಿ ನೋಡ್ತಾ ಇದ್ದೀರಿ ಪ್ರಶ್ನೆಯ ವಿಧ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಟೋಟಲ್ ಕ್ವಶನ್ಸ್ ಮತ್ತು ಅಂಕ ನಾವಿಲ್ಲಿ ನೋಡ್ತಾ ಇದ್ದೀರಿ. ಒಟ್ಟು 80 ಅಂಕ ಇರ್ತಾ ಇದೆ. ಇಲ್ಲಿ ಒಂದು ನಾವು ಚೇಂಜ್ ನೋಡ್ತಾ ಇದ್ದೀರಿ ಏನು, 5 ಅಂಕದ ಪ್ರಶ್ನೆ ಒಂದು ವೇಳೆ ಭೌತಶಾಸ್ತ್ರದಲ್ಲಿ ಬಂದರೆ 5 ಮಾರ್ಕ್ಸ್ ಇಲ್ಲಿ ಕೊಟ್ಟಿದ್ದನ್ನು ನೋಡ್ತಾ ಇದ್ದೀರಿ. ಉಳಿದಿದ್ದಂತೂ ಇಲ್ಲಿ ನಾವು ಗಮನಿಸ್ಬೋದು. MCQs, very short answers, 2 mark questions, 3 marks, 4 marks ಮತ್ತು 5 ಮಾರ್ಕ್ಸ್ ಕ್ವಶನ್ ಇಲ್ಲಿ ಭೌತಶಾಸ್ತ್ರದಲ್ಲಿ ಬಂದಿದೆ ಆದರೆ ಈ ರೀತಿ ಇರ್ತಾ ಇದೆ. ಒಂದು ವೇಳೆ 5 ಅಂಕದ ಪ್ರಶ್ನೆ ರಸಾಯನಶಾಸ್ತ್ರದಿಂದ ಬಂದಿದ್ದರೆ ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀರಿ ಭೌತಶಾಸ್ತ್ರದ 14 ಪ್ರಶ್ನೆಗಳು, ರಸಾಯನಶಾಸ್ತ್ರದ 11 ಕ್ವಶನ್ಸ್ ಇಲ್ಲಿ ನೋಡ್ತಾ ಇದ್ದೀರಿ, ಜೀವಶಾಸ್ತ್ರದ 13, ಟೋಟಲ್ ಕ್ವಶನ್ಸ್ 38, ಅಂಕಗಳು 80. ಟೋಟಲಾಗಿ ನಮ್ಮ ವಿಜ್ಞಾನ ವಿಷಯದ ಕ್ವಶನ್ ಪೇಪರ್ನಲ್ಲಿ 38 ಪ್ರಶ್ನೆಗಳು ಬರ್ತಾ ಇದ್ದಾವೆ. ಅದೇ ರೀತಿ ಒಂದು ವೇಳೆ 5 ಅಂಕದ ಪ್ರಶ್ನೆ ಜೀವಶಾಸ್ತ್ರದಿಂದ ಬಂದಿದೆ ಆದಲ್ಲಿ ಇಲ್ಲಿ ನೋಡ್ತಾ ಇದ್ದೀರಿ ಭೌತಶಾಸ್ತ್ರದಲ್ಲಿ 13, ರಸಾಯನಶಾಸ್ತ್ರದಲ್ಲಿ 13, ಜೀವಶಾಸ್ತ್ರದಲ್ಲಿ 12 ಕ್ವಶನ್ಸ್, ಟೋಟಲ್ 38 ಕ್ವಶನ್ಸ್, 80 ಅಂಕ ನಾವಿಲ್ಲಿ ನೋಡಬಹುದು. ಒಂದು ಕ್ವಶನ್ ಆ ಕಡೆ ಈ ಕಡೆ, ಒಂದು ಅಂಕ ಆ ಕಡೆ ಈ ಕಡೆ ಆದರೂ ಕೂಡ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಫಿಸಿಕ್ಸು, ಕೆಮಿಸ್ಟ್ರಿ ಮತ್ತು ಬಯಾಲಜಿಗೆ ಸಂಬಂಧಪಟ್ಟಂತೆ, ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂಕ ಆ ಕಡೆ ಈ ಕಡೆ ಆದರೂ ಕೂಡ ನಾವಿಲ್ಲಿ ಟೋಟಲಾಗಿ 80 ಅಂಕಗಳು ನಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇಷ್ಟು ಪ್ರಶ್ನೆ ಪತ್ರಿಕೆಯ ವಿನ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಂಪನ್ಮೂಲ ಶಿಕ್ಷಕರಾದ ನಮ್ಮ ಆತ್ಮೀಯ ಕುಂಬಾರ್ ಸರ್ ಅವರು ತಯಾರಿಸಿರುವಂತಹ ಮಾಹಿತಿಯನ್ನು ನಾವಿಲ್ಲಿ ಗಮನಿಸಿದ್ವಿ. ಧನ್ಯವಾದಗಳು.